Hi friends, welcome back to Shridevi Manju Kannada volgs. Friends, ಇವತ್ತು ನಾವು ತಾಲಿಪಟ್ಟಿ ಯಾವ ರೀತಿಯಾಗಿ ಮಾಡ್ತೇನಂತ ತೋರಿಸ್ತೇನಂತ ಬನ್ನಿರಿ ನಿಮ್ಗೆ. ನಾವೊಂದು ಮಿಕ್ಸಿ ಜಾರ್ ತೊಗೊಂಡೇನಿ, ಅದ್ರೊಳಗೆ 4ರಿಂದ 5 ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ. ಆಮೇಲೆ ನಮ್ಗೆ ಹಸಿಮೆಣ್ಸಿನ್ಕಾಯಿ ನಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೋಬೇಕು ನೋಡಿರಿ. ಆಮೇಲೆ ನಾ ಸ್ವಲ್ಪ ಪುದೀನ ತೊಗೊಂಡೇನಿ, ಆಮೇಲೆ ಹಸಿ ಶುಂಠಿ, ಆಮೇಲೆ ಸ್ವಲ್ಪ ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಅಥವಾ ಎರಡು ಗಡ್ಡೆ ಬೆಳ್ಳುಳ್ಳಿ ತೊಗೋಬೇಕು. ಇದು ಟೇಸ್ಟ್ ಅಂತೂ ಮಸ್ತ್ ಆಗ್ತೈತಿ ನೋಡಿರಿ ತಾಲಿಪಟ್ಟು. ಆಮೇಲೆ ನಾವು ಕರಿಬೇವನ್ನು ಸಣ್ಣಂಗೆ ಹೆಂಚಿನೂ ಹಾಕೋಬೋದು. ನಾನು ಸ್ವಲ್ಪ ಹಂಗೆ ಮಿಕ್ಸಿ ಹಾಕ್ಕೊಂಡೇನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿಯನ್ನು ತೊಗೊಂಡೇನಿ. ಆಮೇಲೆ ಸ್ವಲ್ಪ ಜೀರಿಗೆ ಹಾಕೋದ್ರಿಂದನೂ ಟೇಸ್ಟ್ ಚಲೋ ಆಗ್ತೈತಿ. ಆಮೇಲೆ ಸ್ವಲ್ಪ ಉಪ್ಪು ಹಾಕಿ ಅದನ್ನು ಮಿಕ್ಸಿ ಮಾಡಿ ಇಟ್ಕೋಬೇಕು ಪೇಸ್ಟ. ಆಮೇಲೆ ನಾನು 2 ಕಪ್ ಜೋಳದ ಹಿಟ್ಟು, ಒಂದು ಕಪ್ಪಿನಕಿಂತ ಸ್ವಲ್ಪ ಕಡ್ಮೆನ ಕಡಲೆ ಹಿಟ್ಟು, ಆಮೇಲೆ 2 ಕಪ್ಪ ಗೋಧಿ ಹಿಟ್ಟು ಹಾಕಿ ಅದನ್ನು ಎಲ್ಲ ಮಿಕ್ಸ್ ಮಾಡ್ಕೊಂಡೇನಿ. ಆಮೇಲೆ ಸ್ವಲ್ಪ ಅದಕ್ಕೆ ಅರಿಶಿನ, ಆಮೇಲೆ ಧನಿಯಾ ಪೌಡ್ರ, ಆಮೇಲೆ ಸ್ವಲ್ಪ ಜೀರಿಗೆ, ಆಮೇಲೆ ಸ್ವಲ್ಪ ಕಸ್ತೂರಿ ಮೆಂತಿ ಇದ್ರೆ ಅದನ್ನು ಹಾಕ್ಬೋದು, ಸ್ವಲ್ಪ ಗರಂ ಮಸಾಲ. ಆಮೇಲೆ ನಾನು ಅಜ್ವಾನ ಸ್ವಲ್ಪ ಕೈಲಿಂದ ತಿಕ್ಕಿ ಹಾಕಾಕತ್ತೇನೆ ನೋಡಿರಿ. ಆ ರೀತಿಯಾಗಿ ಅಜ್ವಾನ ಸ್ವಲ್ಪ ಕೈಲಿಂದ ತಿಕ್ಕಿನ ಹಾಕಬೇಕು. ಅಜ್ವಾನ ಹಾಕೋದ್ರಿಂದನೂ ಸ್ವಲ್ಪ ಡೈಜೆಷನ್ ಚಲೋ ಆಗ್ತೈತಿ, ಹೀಗಾಗಿ ಅಜ್ವಾನ ಹಾಕಬೇಕು. ಆಮೇಲೆ ನಾನು ಹೆಂಚಿದ ಇಟ್ಕೊಂಡಂತಹ ಈರುಳ್ಳಿ, ನಮಗೆ ಯಾವ್ಯಾವ ವೆಜಿಟೇಬಲ್ಸ್ ಅವೈಲಬಲ್ ಅದಾವ, ಈರುಳ್ಳಿ, ಸೌತೆಕಾಯಿ, ಕ್ಯಾರೆಟ್, ಆಮೇಲೆ ಟೊಮೆಟೊ ಎಲ್ಲನೂ ಹಾಕೋಬೋದು ರೀ, ಮೂಲಂಗಿ ಎಲ್ಲನೂ ಹಾಕೋಬೋದು. ನಾವು ಒಂಥರ ಎಲ್ಲನೂ ಹಾಕೋದ್ರಿಂದನೂ ಟೇಸ್ಟ್ ಅಂತೂ ಡಿಫ್ರೆಂಟಾಗಿ ಬರ್ತೈತಿ. ಆಮೇಲೆ ನಾವು ಸಬ್ಬಸ್ಗೆ ಸೊಪ್ಪನ್ನು ಹಾಕೋಬೋದು, ಒಂಥರ ಮಸ್ತ್ ಆಗ್ತೈತಿ ರೀ. ಆದ್ರೆ ನನ್ಗೆ ಸಬ್ಬಸ್ಗೆ ಸೊಪ್ಪು ಇರಲಿಲ್ಲ ಅಂತಲೇ ನಾನು ಸೌತೆಕಾಯಿ, ಟೊಮೆಟೊ, ಉಳ್ಳಾಗಡ್ಡಿ ಎಲ್ಲನೂ ಹಾಕಿದ್ನಿ. ಇದನ್ನೆಲ್ಲನೂ ಹಾಕಿ ಸ್ವಲ್ಪ ಎಲ್ಲ ನಾವು ರುಬ್ಬಿಟ್ಟು ಇಟ್ಕೊಂಡಂತಹ ಪೇಸ್ಟನ್ನು ಹಾಕಬೇಕು. ಪೇಸ್ಟನ್ನು ಹಾಕಿ ಅದನ್ನು ಏನು ಮಾಡಬೇಕು, ಚೆಂದಂಗೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಹಿಟ್ಟು ನೀರು ಹಾಕಲ್ದನ ಫಸ್ಟ್ ಎಲ್ಲ ಹಿಟ್ಟು ಚೆಂದಂಗೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನಮ್ಗೆ ಉಪ್ಪು ಕಡಿಮೆ ಆಗೈತಂದ್ರೆ ಇನ್ನೊಂದು ಚೂರು ಉಪ್ಪನ್ನು ಹಾಕೋಬೇಕ್ರಿ. ನಾವು ಟೇಸ್ಟ್ ನೋಡಿ ಹಾಕೋಬೇಕು. ಅದನ್ನೆಲ್ಲ ಫುಲ್ ಮಿಕ್ಸ್ ಮಾಡ್ಕೋಬೇಕು. ನಾ ಯಾವ ರೀತಿ ಮಾಡ್ಕೋತೇನೆ ನೋಡಿ, ಆ ರೀತಿಯಾಗಿ ಫುಲ್ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಅಂದ್ರೆ ಫುಲ್ ಎಲ್ಲ ಹಿಟ್ಟಿಗೂ ಅದು ಕರೆಕ್ಟಾಗಿ ಇದಾಗಲ್ಲ ಅಂಥೇಳಿ ಫುಲ್ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ನಾವು ಒಂದೊಂದು ಸಲ ಏನು ಮಾಡ್ತೇನೆ, ಹಂಗೆ ಹಿಟ್ಟು ನಾದಿನೂ ಮಾಡ್ತೇನೆ, ಒಂದೊಂದು ಸಲ ದೋಸೆ ಹಿಟ್ಟು ಆಗತ್ತೆ ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿರ್ತೇನೆ. ಆ ರೀತಿ ಮಾಡಿದ್ರೆ ಕೈಯಿಂದ ತಟ್ಟಿ ಮಾಡ್ಬೇಕಾಕತಿ. ಇದನ್ನು ಈ ಸಲ ನಾನು ದೋಸೆ ಹಿಟ್ಟಿನ ಟೈಪ್ ಮಾಡಿ ಹಿಂಗೆ ಹಾಕೇನಿ ನೋಡಿರಿ. ನೋಡಿರಿ, ಅಲ್ಲೇ ಮಧ್ಯೆ ಮಧ್ಯೆ ಈರುಳ್ಳಿ, ಆಮೇಲೆ ಟೊಮೆಟೊ, ಸೌತೆಕಾಯಿ ಮಸ್ತ್ ಬರಾಕತೈತಿ. ಟೇಸ್ಟ್ ಅಂತೂ ಮಸ್ತ್ ಆಗ್ತೈತಿ ನೋಡಿರಿ. ಇದನ್ನು ಮೊಸರೊಳಗೆ ಹಚ್ಕೊಂಡು ತಿಂದ್ರಂತೂ ಮಸ್ತ್ ಟೇಸ್ಟ್ ಆಗ್ತೈತಿ. ಆದರೆ ಇದನ್ನ ಬಿಸಿ ಬಿಸಿನ ತಿನ್ನಬೇಕು, ಅಂದ್ರನ ಈ ಥರ ಮಜಾ ರೀ. ಆಮೇಲೆ ಇದು ಮಕ್ಳಿಗೂ ನಾವು ಎಲ್ಲ ವೆಜಿಟೇಬಲ್ಸ್ ಆಗಲಿ ತಿನ್ನೋಕೆ ಇಷ್ಟಪಡಂಗಿಲ್ಲ ಜಾಸ್ತಿ ಮಕ್ಕಳು. ಆದರೆ ಈ ರೀತಿಯಾಗಿ ಮಾಡಿಕೊಟ್ರೆ ಸ್ವಲ್ಪ ಇಷ್ಟಪಟ್ಟು ತಿಂತಾರೆ ಅನ್ನೋದಕ್ಕೆ. ಆಮೇಲೆ ಇದೊಂಥರ ಹೆಲ್ದಿ ಫುಡ್ಡು ಅನ್ನಿಸ್ತೈತಿ. ಹೀಗಾಗಿ ನಾವು ಇದನ್ನು ಮಾಡಿಕೊಡೋದೂ ಒಳ್ಳೇದು. ಇದ್ರೊಳಗೆ ಎಲ್ಲ ಥರ ವೆಜಿಟೇಬಲ್ಸನ್ನು ಹಾಕಿರ್ತೀವಿ ನಾವು. ಆಲ್ಮೋಸ್ಟ್ ಎಲ್ಲ ಥರ ವೆಜಿಟೇಬಲ್ಸ್ ಹಾಕ್ಬೋದು ರೀ ಇದ್ರೊಳಗೆ.
ಸೌತೆಕಾಯಿ, ಗಜ್ಜರಿ, ಮೂಲಂಗಿ, ಮೂಲಂಗಿ, ಆಮೇಲೆ ಟೊಮೆಟೊ, ಉಳ್ಳಾಗಡ್ಡಿ ಎಲ್ಲನೂ ಹಾಕ್ಬೋದು. ಒಂಥರ ಮಸ್ತ್ ಟೇಸ್ಟ್ ಬರ್ತೈತಿ. ನಾವು ದೋಸೆ ತವಿ ಮೇಲೆ ಹಾಕತ್ತೇನೆ ನೋಡ್ರಿ. ಇದನ್ನ ಹಾಕಿ ಮಾಡಿ ಮಸ್ತ್ ಟೇಸ್ಟ್ ಬರ್ತೈತಿ. ನೀವು ಒಂದು ಸಲ ಟ್ರೈ ಮಾಡಿರಿ. ಆಮೇಲೆ ಟೇಸ್ಟ ಯಾವ ರೀತಿ ಬರುತ್ತೆ ಅಂಥೇಳಿ ಕಾಮೆಂಟ್ ಮಾಡಿರಿ. ನಾ ಮಾಡೋ ಈ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಆಮೇಲೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಇನ್ನು ಮುಂದೆ ನಾನು ನಿಮ್ಗೆ ಒಳ್ಳೆ ಒಳ್ಳೆ ವೀಡಿಯೋಸನ್ನು ಹಾಕೀನಿ. Thank you for watching.